ಘಟನೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಗೊಳ್ಳೋದಕ್ಕೆ ಬಂದಿದ್ದೆ. ಯಾಕೆ ಅಂತಂದರೆ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಪೊಲೀಸ್ ಸ್ಟೇಷನ್ಗೆ ದಾಂಧಲೆ ಮಾಡಿ ಪೊಲೀಸ್ನವ್ರ ವೆಹಿಕಲ್ಸ್ನೆಲ್ಲ ಡ್ಯಾಮೇಜ್ ಮಾಡಿರ್ತಕ್ಕಂಥದ್ದು ಒಂದು ಭಾಗ. ಯಾರು ವ್ಯಕ್ತಿ ಅವನು ಮಟ್ಕ ಆಡಿಸ್ತಾ ಇದ್ದ ಅಂತ ಹೇಳಿ ಅವನನ್ನು ಕರ್ಕೊಂಡು ಬಂದು ಅವನು ಸತ್ತಿದ್ದಾನೆ, ಅದು ಒಂದು ಭಾಗ. ಎರಡನ್ನೂ ಕೂಡ ಈಗಾಗಲೇ ನಾವು ತನಿಖೆಗೆ ಆದೇಶ ಮಾಡಿದ್ದೇವೆ. ತನಿಖೆ ಏನು ಬರುತ್ತೆ, ತನಿಖೆಯಲ್ಲಿ ವರದಿ ಏನು ಬರುತ್ತೆ, ಅದನ್ನು ಈಗ FSLಗೂ ಕೂಡ ಅವರದ್ದು ಇದನ್ನು ಕಳಿಸಿದ್ದಾರೆ, ಯಾವ ರೀತಿ ಅವನು ಸತ್ತಿದ್ದಾನೆ ಅಂತೇಳಿ. ಅದೆಲ್ಲ ಬಂದ ಮೇಲೆ ನಮಗೆ ಸತ್ಯಾಂಶ ಗೊತ್ತಾಗುತ್ತೆ. ಅದ್ರ ಮೇಲೆ ಮುಂದೆ ಕ್ರಮ ಏನು ತೊಗೋಬೇಕೋ ಅದನ್ನು ತೊಗೊಳ್ತೀವಿ. ಅದಕ್ಕೆ ನಾನೇ ಶಿವಮೊಗ್ಗಕ್ಕೆ ಬಂದಿದ್ದೆ. ನಾನು ಶಿವಮೊಗ್ಗದಲ್ಲಿ ಏನು ತಮ್ಗೆ ಗೊತ್ತಿದ್ದಾಗೆ 26ನೇ ತಾರೀಕು ಅಲ್ಲಿ ಸೂಸೈಡ್ ಏನಾಯಿತು, ಅದ್ರ ಬಗ್ಗೆ ಒಂದಿಷ್ಟು ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು ಮತ್ತು ಘಟನೆ ಬಗ್ಗೆ ನಾವು ಬೇರೆ ಬೇರೆ ಏನು ವಿಚಾರದಲ್ಲಿ ತಿಳ್ಕೊಳ್ಬೇಕು ಹಾಗೆ ಅಂತೇಳಿ ಬಂದಿದ್ದೆ. ಹಾಗೆ ಬಂದು ಇಲ್ಲಿ ಈ ಘಟನೆ ಏನು ನಡೆದಿದೆ ಅದನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೇನೆ.
ಸರ್, ಈ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ನಡೀತು ಸರ್. ತನಿಖೆ ಆಗದಲ್ಲೇ ಅಧಿಕಾರಿಗಳನ್ನ ಯಾಕೆ ಸರ್ ಅಮಾನತು ಮಾಡೋದು?
ಅದು ಯಾವಾಗಲೂ ಹಾಗೆ, ನಾವು ಮೇಲ್ನೋಟಕ್ಕೆ ಏನು ಗೊತ್ತಾಗ್ತದೆ ಅದನ್ನು ಇಮಿಡಿಯೇಟಾಗಿ ಕ್ರಮ ಮಾಡ್ತೀವಿ. ಆಮೇಲೆ ಅವರಿಲ್ಲ, ಅದರಲ್ಲಿ ಅವ್ರದ್ದೇನು ತಪ್ಪಿಲ್ಲ ಅಂದಾಗ ರೀಇನ್ಸ್ಟೇಟ್ ಮಾಡ್ತೀವಿ. ಇದು part of the administrative process.
Sir, ಈಗ PM report ಹೃದಯ ಸಂಬಂಧಿ ಕಾಯಿಲೆ ಅಂದ್ಕೊಂಡು ರಿವೀಲ್ ಆಗ್ತಾ ಇದೆ.
ಬರಬೇಕು. ಅಲ್ಲಲ್ಲ, ನಾನು ಹೇಳೋದಲ್ಲಪ್ಪ, ಬರಬೇಕಲ್ಲ. ನಾನು ಹೆಂಗೆ ಹೇಳಿಲ್ಲ, ಬಂದರೆ ಅದನ್ನು ಪ್ರಕಟಣೆ ಮಾಡ್ತೀವಿ.
ರಿಪೋರ್ಟ್ ಬಂದಿದೆ ಅಂತಲ್ಲ ಸರ್, ಬಂದಿದೆ ಅಂತ ಹೇಳ್ತಾರೆ.
ಸರ್, ಪೊಲೀಸರ ಮೇಲೆ ಠಾಣೆ ಮೇಲೆ ಕಲ್ತಿರೋಕೆ ಮೇನ್ ರೀಸನ್ ಏನು
ಗೊತ್ತಿಲ್ವಲ್ಲ, ನೀವು ತೂರ್ದವ್ರನ್ನ ಕೇಳ್ಬೇಕು, ನಾನು ಕೇಳಿದ್ರೆ ಹಾಂ
ಅಲ್ಲ, ಅವ್ರ ಕುಟುಂಬದವರಲ್ಲ. ಈಗ ಆಲ್ರೆಡಿ ಇನ್ವೆಸ್ಟಿಗೇಷನ್ 8 ದಿನ ಆಯ್ತು ಸರ್.
8 ದಿನನೂ ಆಗುತ್ತೆ, 10 ದಿನನೂ ಆಗುತ್ತೆ, 15 ದಿನನೂ ಆಗುತ್ತೆ. ಅದಕ್ಕೇನು ಸಮಯ ನಿಗದಿ ಮಾಡೋಕ್ಕಾಗೋದಿಲ್ಲ. ಕಲ್ತೂರಾಟ ಯಾರು ಮಾಡಿದ್ದಾರೆ ಅದನ್ನು CCTVನಲ್ಲಿ ಅವರು ನೋಡ್ಕೊಂಡಿದ್ದಾರೆ. CCTVನಲ್ಲಿ ಯಾರು ತಪ್ಪಿತಸ್ಥರು ಅಂತ ಕಾಣಿಸ್ತದೆ ಅದರಲ್ಲಿ ಕಾಣ್ತಾರೆ. ಕಲ್ತೂರವರು ಅಥವಾ ಗಲಾಟೆ ಮಾಡೋರು, ಜೀಪನ್ನು ಟಾಪಲ್ ಮಾಡೋರು, ಅವರೆಲ್ಲ ಆ CCTVನಲ್ಲಿ ಏನು ಕಾಣಿಸ್ತಾರೆ ಅವ್ರನ್ನ ಕರ್ಕೊಂಡು ಬಂದು ಅವರಿಗೇನು ಶಿಕ್ಷೆ ಮಾಡಬೇಕು ಅದು ಮಾಡ್ತಾರೆ.
ಸರ್, ಈಗ ಚನ್ನಗಿರಿ ತಾಲೂಕಿನ ಪೊಲೀಸ್ ಠಾಣೆ ಭಾರಿ ಪುರಾತನವಾದ ಪೊಲೀಸ್ ಠಾಣೆ ಸರ್.
ಸರ್, ಈಗ
ಆದರೆ ಸಿಬ್ಬಂದಿಗಳ ಸಂಖ್ಯೆ ತುಂಬಾ ಕಡಿಮೆ ಇದೆ ಸರ್.
ಹೌದು, ಇಡೀ ರಾಜ್ಯದಲ್ಲಿ ಕಡಿಮೆ ಇದೆ.
ಸರ್.
ಇಡೀ ರಾಜ್ಯದಲ್ಲಿ 4 ವರ್ಷದಿಂದ ರೆಕ್ರೂಟ್ಮೆಂಟ್ ಆಗಿಲ್ಲ, ಅದಕ್ಕೋಸ್ಕರ ಕಡಿಮೆ ಆಗಿದೆ. ಅದನ್ನು ಈಗ ರೆಕ್ರೂಟ್ಮೆಂಟ್ ಪ್ರಾಸೆಸ್ ಪ್ರಾರಂಭ ಮಾಡಿದ್ದೀವಿ ನಾವು. ಈಗಾಗಲೇ ಒಂದಷ್ಟು ರೆಕ್ರೂಟ್ಮೆಂಟ್ ಮಾಡಿದ್ದೇವೆ. ಅದನ್ನು ಟ್ರೈನಿಂಗ್ ಮುಗಿಸಿದ ತಕ್ಷಣ ಅವ್ರನ್ನೆಲ್ಲ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗಳಿಗೆ ಕೊಡ್ತೀವಿ. ಎಲ್ಲೆಲ್ಲಿ ಕಡಿಮೆ ಇದೆ.
sir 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 Prajwal Revanna
Nallur Nallur ಒಂದು ಒಂದು ಪ್ರಸ್ತಾವನೆ ನಿಮಗೆ ಬಂದಿದೆ ಸರ್, ಭಾಳ ಸಲ ಬಂದಿದೆ, ಅದನ್ನು ಅಪ್ಗ್ರೇಡ್ ಮಾಡಿಸಿ.
ಹೌದು, ಬಂದಿದೆ. ಪ್ರಸ್ತಾವನೆಯನ್ನು ಕಳಿಸೋದಕ್ಕೆ SP ಅವರಿಗೆ ಸೂಚನೆ ಕೊಟ್ಟಿದ್ದೇನೆ. ನಾವಿಬ್ಬರು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ನಾನು ಇಬ್ಬರು ಹೇಳಿದ್ದೇವೆ. ಅದು ಬಂದ ಮೇಲೆ ಅದನ್ನು ಪರಿಶೀಲನೆ ಮಾಡಿ ಕ್ರಮ ತಗೊಳ್ತೀವಿ.
sir Prajwal ರೇವಣ್ಣಂದು ಎಲ್ಲಿದೆ ಸರ್ ಮಾಹಿತಿ?
ಏನವ್ರದ್ದು
ಏನು ಅನ್ಕೊಂಡು ಮಾಹಿತಿ
ಗೊತ್ತಿಲ್ಲ ನನಗೆ, ನೀವು ಹೇಳ್ಬೇಕಪ್ಪ.
ನಿಮಗೆ ಗೊತ್ತಾ? ಸಿಎಂ ಸಭೆ ಮಾಡ್ತಿದಾರೆ
ನೀವೇ ಅಲ್ಲಿ ಹೊಡಿತಾ ಬಿದ್ದಿದ್ದೀರ. ಏನೋ ಅವನು ಇಷ್ಟು ಕೆಜಿ ಇದು ಏನೋ ಬ್ಯಾಗು, ಇಷ್ಟು ಅಗಲ ಬ್ಯಾಗು, ದೊಡ್ಡ ಬ್ಯಾಗು, ಸಣ್ಣ ಬ್ಯಾಗು ಎಲ್ಲ ನೀವೇ ಹೇಳ್ತಾ ಇದ್ದೀರಪ್ಪ.
ಈ ಕೃತ್ಯಕ್ಕೆ ಸಂಬಂಧಪಟ್ಟಂಗೆ
ಅಲ್ಲ ಸರ್, ಸಿಎಂ ಸಭೆ ಮಾಡ್ತಿದಾರೆ ಅಂದ್ರೆ ಸರ್.
ಹಾಂ, ಹೌದು, ಅದು ನಾನು ಇಲ್ಲಿ ಬಂದೆ, ಅದಕ್ಕೋಸ್ಕರ ಅವರು ಹೇಳಿದರು ಸಭೆ ಮಾಡೋಣ, ಮಾಡಬೇಕು, ನೀವು ಶಿವಮೊಗ್ಗದಲ್ಲಿದ್ದ ನೀವೇ ಮಾಡಿ ಪರವಾಗಿಲ್ಲ ಅಂತ ಹೇಳಿದೆ, ಮಾಡ್ತಾ ಇದ್ದಾರೆ.
ಹಾಂ ಸರ್, ಆ ಸಂಬಂಧಪಟ್ಟಂಗೆ
ಕೃತ್ಯಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ ಸರ್ ಇದುವರೆಗೂ
ಸರ್,
ಯಾವುದಕ್ಕೆ?
ಈ ಪ್ರಕರಣದಲ್ಲಿ ಸರ್?
ಈ ಪ್ರಕರಣದಲ್ಲಿ ಸುಮಾರು 30 ಜನಕ್ಕೆ ಮಾಡಿದ್ದಾರೆ, 30, 36.
ಸರ್ ಭ್ರೂಣ ಹತ್ಯೆಗೆ ಸಂಬಂಧಪಟ್ಟಾಗೆ ಮಂಡ್ಯ ಮತ್ತು ಬಾಗಲಕೋಟೆ ತುಂಬ ಕೇಸಸ್ ಆಗ್ತಿದ್ದಾವೆ
ಇಲ್ಲ, ಅದಕ್ಕೆ ಸಂಬಂಧಪಟ್ಟಾಗೆ ಯಾರ್ಯಾರ ಮೇಲೆ ಯಾರು ಅದರಲ್ಲಿ ಭಾಗಿಗಳಾಗಿದ್ದಾರೆ ಅದನ್ನೆಲ್ಲ ತನಿಖೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೇನು ಕಾನೂನು ಪ್ರಕಾರ ಕ್ರಮ ತಗೋಬೇಕು ಅದನ್ನೆಲ್ಲ ತಗೊಳ್ತಾ ಇದ್ದಾರೆ. ಡಾಕ್ಟರ್ಸ್ಗಳ ಬಗ್ಗೆ ಅಥವಾ ಫೇಕ್ ಡಾಕ್ಟರ್ಸ್ಗಳು ಯಾರು ಇದ್ದಾರೆ ಅವ್ರ ಬಗ್ಗೆ, ಆಮೇಲೆ ಎಕ್ವಿಪ್ಮೆಂಟ್ಗಳನ್ನ ಇಟ್ಕೊಂಡಿರೋರ ಬಗ್ಗೆ ಅದೆಲ್ಲ ಕ್ರಮ ತಗೊಳ್ತಾ ಇದ್ದಾರೆ. ಅದು ದಿನನಿತ್ಯ ಅವ್ರ ಗಮನಕ್ಕೆ ಬಂದಾಗೆಲ್ಲ ಅದನ್ನು ಅವ್ರಿಗೇನು ಕಾನೂನು ಪ್ರಕಾರ ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ. ಅದು ರಾಜ್ಯದಲ್ಲಿ ಇಂಥ ಘಟನೆಗಳು ನಡಿಬಾರ್ದು ಅನ್ನೋದಕ್ಕೆ ಎಲ್ಲ ಪ್ರಯತ್ನನೂ ಸರ್ಕಾರ ಮಾಡ್ತಾ ಇದೆ.
ಈಗ ಭೇಟಿ ನೀಡಿ ನೀವು ಏನು ಆದೇಶ ಮಾಡಿದ್ರಿ ಸರ್ ನಿಮ್ಮ ಅಧಿಕಾರಿಗಳು? ಈಗ ನೀವು ಬಂದು ಭೇಟಿ ಮಾಡಿದಿರಿ ಸರ್, ಏನು ಆದೇಶ?
ಅದು ನಿಮಗೆ ಅದನ್ನು ನಿಮ್ಗೆ ಹೇಳಕ್ಕ? ಹಾಂ, ಅಲ್ಲ ರೀ, ನಾವು ಮೌಖಿಕವಾಗಿ ಕಾನ್ಫಿಡೆನ್ಷಿಯಲ್ ಆಗಿ ಪೊಲೀಸ್ ಭಾಷೆ, ಪೊಲೀಸು ಪ್ರೊಸೀಜರು ಅದರ ಬಗ್ಗೆ ಮಾತಾಡಿರ್ತೀನಿ. ಅದನ್ನು ನಿಮಗೆ ಮಾಧ್ಯಮಕ್ಕೆ ಹೇಳೋಕ್ಕಾಗುತ್ತಾ?
ಸರ್. ಲಾ ಆ್ಯಂಡ್ ಆರ್ಡರ್ ಸಿಚುಯೇಷನ್ ಬಗ್ಗೆ BJP ಅವರು ಪ್ರತಿಭಟನೆ ಮಾಡ್ತಾರೆ ನಾಳೆ ಇಲ್ಲಿ.
ಅದು ಹೇಳಿದೆ, ಶಿವಮೊಗ್ಗದಲ್ಲಿ ಉತ್ತರ ಕೊಟ್ಟಿದ್ದೀನಿ.
ನಾಳೆ ಪ್ರತಿಭಟನೆ ಇದೆ ಒಂದು 2-3 ಸಾವಿರ.
ಅಲ್ಲ ಸರ್, ಈ ಚನ್ನಗಿರಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ದಾರೆ ಅಂತ ಹೇಳ್ಬಿಟ್ಟು ನಾಳೆ ಪ್ರತಿಭಟನೆ ಇದೆ,
ಯಾರು ಕೂಗಿದ್ದಾರೆ? ಯಾರು ಕೂಗಿದ್ದಾರೆ?
ಗಲಾಟೆ ನಡೆಯುವಂತ ಸಂದರ್ಭ ದಾಖಲೆ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಕೂಗಿದಾರಂತ ಯಾರು ಕೂಗಿದ್ದಾರೆ? ಕೊಡಲಿ, ಕೊಟ್ಟರೆ ಅವರಿಗೆ ಕೊಡಲಿ, ಪೊಲೀಸ್ನವ್ರಿಗೆ ಕೊಡಲಿ. ಕೊಡಲಿಲ್ಲ ಅಂದರೆ ಅವ್ರನ್ನೇ ಅರೆಸ್ಟ್ ಮಾಡಿಸ್ಬೇಕಾಗತ್ತೆ. ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಪೊಲೀಸ್ನವರು ರೆಡಿ ಇದ್ದಾರೆ. ಆ ರೀತಿ ಹೇಳಿದ್ದಾರೆ ಅಂತೇಳಿ ಸುಳ್ಳು ಅಪಪ್ರಚಾರ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೋಬೇಕಾಗ್ತದೆ.